ಯಾರ ಬೆಲ್ಲ ಹೊಡ್ಯಾತಾರ ನೋಡಿ ಬರ್ತೀನಿ ನೋಡಿ. ಅಯ್ಯ, ನಮ್ ತಮ್ಮ ಬಂದ. ದೀಪಕ ಬಾಯ್, ನಮ್ ತಮ್ಮ ಬಂದಾನ. ನೀವು ಏನು ಹೇಳ್ಯಾರ ಲೇಪ್ಪ, ನೀನು ಫೋನ್ ಮಾಡ್ಬೇಕಿಲ್ಲ ನನಗ?
ಆರಾಮದಿರ್ಲಿಕ್ಕ?
ಆರಾಮದಿಯಪ್ಪ. ನೀ ಏನ್ ಹೇಳಾರ್ದ ಬಂದಿಲ್ಲ?
ಏನಿಲ್ಲ, ಅದೇ ಉಳ್ಳಾಗಡ್ಡಿ ಮಾರಾಕ್ ಬಂದಿದ್ವಿ ಬೆಂಗಳೂರ್ಕ.
ಹಾ.
ಅದಕ್ಕ ಅಕ್ಕಗೆ ಭೇಟಿಯಾಗಿ ಹೋದ್ರತ ಬಂದಿ.
ಹ್ಮ್, ಬಾ ಒಳಗ್ ಬಾ.
ಆರಾಮದಿರಿಲ್ಲ?
ಏ ಆರಾಮದಿಯಪ್ಪ. ನಮ್ ತಮ್ಮ ಬಂದ ಅದಿಪ್ಪ, ಬಾಯಿಲ್ ಹೊರಗ. ಯಪ್ಪ ಕುಂದ್ರು ಮನುಷ್ಯ, ದಣದ್ ಬಂದಿದಿ, ನೀರ್ ಅದ ಕುಡಿಯಾಕತ್ತಿ, ಕುಂದ್ರು. ಏನ್ ಫೋನ ಮಾಡಿರಪ್ಪ, ಹಂಗ ಬಂದ್ ಬಿಟ್ಟಿದಿ.
ಏನಿಲ್ಲ.
ಮಾಮ, ಆರಾಮದ್ಯಾ?
ಹಾ, ಆರಾಮದಿ ನೋಡಿ, ಆರಾಮದಿಲ್ಲ?
ನಾನು ಆರಾಮದೀನಿ.
ಏನ್ ನಡ್ದದ ಎಜುಕೇಶನ್ ಅದು?
ಚಲೋ ನಡ್ದೈತಿ.
ಕಾಲೇಜ್ ಹೊಂಟೆ?
ಹೊಂಟಿನಿ, ಇವಾಗ ಎಕ್ಸಾಮ್ಸ್ ನಡ್ದಾವ.
ಎಕ್ಸಾಮ್ ನಡ್ದ? ಆರಾಮದಿಲ್ಲ ಒಟ್ಟ?
ಆರಾಮದೀನಿ.
ತಗೋ ಬ್ಯಾಗ್ ತಗೋ.
ಆಕೆ ಆಕೆ ಆರಾಮದಾನ?
ಹಾ, ಅವನು ಆರಾಮದಾನ, ಹೊಸರು ಆರಾಮದಾರಪ್ಪ. ನೀನೇ ಫೋನ್ ಮಾಡಿಲ್ಲ ನೋಡ್, ಹಂಗ ಬಂದ್ ಬಿಟ್ಟಿದಿ.
ಇಲ್ಲ, ಹಂಗ ಬಂದಿವಾರ ಇಲ್ಲಿಗೆ.
ಹಾ.
ಅದಕ್ಕಂದ್ರ ಅಕ್ಕಗೆ ಭೇಟಿಯಾಗಿ ಹೋದ್ರ ಬಂದೆ.
ಫೋನ್ ಮಾಡ್ಬೇಕಿಲ್ಲ.
ಇಲ್ಲ.
ಹೊಸರು ಆರಾಮದಾರ ಅವ ಎಲ್ರು?
ಹಾ, ಎಲ್ಲಾರು ಆರಾಮದಾರ ಹೆಸರು.
ಹಾ, ಅಪ್ಪ ಮಾಮನ ಆರಾಮದಾನ, ಕೆಲ್ಸಕ್ಕೆ ಹೋಗ್ಯಾನ, ಬರ್ತಾನ ಈಗ ಅವನು.
ಮಾಮ?
ಇನ್ನೊಂದ್ ಕೊಡ್ಲಾತಮ್ಮ ನೀರು?
ಸಾಕಕ್ಕ.
ಕುಡಿ ಇನ್ನೊಂದ್ ಸ್ವಲ್ಪ.
ಇಲ್ಲ, ಸಾಕು.
ಏನಪ್ಪಾ, ಎಲ್ಲಾ ಆರಾಮದಿರ ಊರ್ ಕಡೆ? ಅಪ್ಪ ಅದು ಹೊಸರು ಆರಾಮದಾರಲ್ಲ?
ಎಲ್ಲಾರು ಇಬ್ರು ಆರಾಮದಾರ ನೋಡುವ. ಅದ ಉಳ್ಳಿಗಡ್ಡಿ ಸಂಬಂಧ ಬಂದಿದ್ವಿ ಬೆಂಗಳೂರಲ್ಲಿ, ರೇಟ್ ಚಲೋ ಅದ ನಾಕತ್ರ.
ಹಾ. ಹಾ.
ಈಗ ಅಲ್ಲೇ ನಮ್ಮಲ್ಲಿ ಎಲ್ಲಾರು ಎಂಟು ಪಿಸಿನ ಮಾರಾಕತ್ತಾರ.
ಹಾ, ಹೆಂಗದನ ಉಳ್ಳಾಗಡ್ಡಿ ರೇಟ್ ಈಗ?
ಅಂದ್ರ ಅಲ್ಲಿಗೆ ಹಾ, ಚಲೋ ಅದಾವ.
ಹೆಂಗೈತಿ?
ನಮ್ಮಲ್ಲಿ 3-3.5 ಸಾವಿರ ಅದ, ಮತ್ತೆ ಬೆಂಗಳೂರು 4,500 5,000 ಅದ ಅನ್ನಕತ್ರು.
ಹ್ಮ್.
ತೊಗೊಂಬಂದ್ವಿ, ನಮ್ದು 4,500 ಮಾರ್ತಿ ಕ್ವಿಂಟಲ್.
ಅಂದ್ರೆ ಎಷ್ಟಾಗ್ಯದನ?
ಒಂದ್ ಒಂದ್
ಎಷ್ಟು ಕ್ವಿಂಟಲ್? ಹೆಂಗ ಎಷ್ಟಿತ್ತು?
ಒಂದು 5.5 ಲಕ್ಷ ಆಗ್ಯಾರ ಪಟ್ಟಿ.
ಹಾ, ಬೇಷಲ್ಲಪ್ಪ, ಚಾನ್ಸ್ ಮನಗಂಡ ಹೊಡೆದಿ 5.5 ಲಕ್ಷ.
ಹ್ಮ್. ಏನ್ ಮಾಡ್ದ, ಕಷ್ಟಪಟ್ಟು ಬೆಳ್ದೈತಿ ಉಳ್ಳಾಗಡ್ಡಿ. ರೇಟ್ ಅದೆಲ್ಲ ರೇಟ್ ಚಲೋ ಸಿಕ್ತು.
ಹಾ, ಬೇಷ್ ಆತ್ ಬಿಡಪ್ಪ. ನಮ್ಗೇನ್ ಗೊತ್ತಾಗಲ್ಲ ನೋಡಪ್ಪ ಅವೆಲ್ಲ. ಹಿಂಗ್ ರೊಕ್ಕ ಹೇಳ್ಬೇಕು, ಅಷ್ಟ್ ಕ್ವಿಂಟಲ್ ಇಷ್ಟ್ ಕ್ವಿಂಟಲ್ ಗೊತ್ತಾಗಲ್ಲ ನಮ್ಗ್. ರೊಕ್ಕ ಎಷ್ಟ್ ಬಂದದರ ಅವಾಗ ನಮ್ಗ್ ಗೊತ್ತಾಗತ್ತೆ. ಹಾ, ಬೇಷ್ ಬಿಡಪ್ಪ, ಮನಗಂಡ ಚಾನ್ಸ್ ಆಗೈತಿ.
4,500 ರೂಪಾಯಿ ಕ್ವಿಂಟಲ್ ಮಾರ್ತ 5.5 ಲಕ್ಷ ರೂಪಾಯಿ ಪಟ್ಟಿ ಆಗೈತಿ.
ಹಾ, ಬೇಷ್ ಆತಪ್ಪ. ನೀ ಫೋನನ್ನು ಮಾಡಿಲ್ಲ, ಏನು ಮಾಡಿಲ್ಲ ನೋಡು, ಹಂಗ ಬಂದ್ ಬಿಟ್ಟಿದಿ, ನನ್ಗ್ ಗೊತ್ತೇ ಇಲ್ಲ.
ಇಲ್ಲ, ಹಂಗ ಹೋಗ್ಬೇಕಂದೆ, ಮತ್ತೆ ಇಲ್ಲಿ ತನ ಬಂದೀವಿ. ಅಕ್ಕಗೆ ಭೇಟಿ ಹೋದ್ರ ಬಾಳ ದಿವಸ ಆಯ್ತು, ಭೇಟಿನಾಗಿಲ್ಲ.
ಹಾ.
ನೋಡಿ ಎಲ್ಲ ಭೇಟಿ ಮಾತಾಡ್ಕೊಂಡು ಹೋದ್ರತ್ತ ಅದಕ್ಕೆ ಬಂದೆ ಈ ಕಡೆ.
ಹಾ, ಬೇಷ್ ಆಯ್ತು ಬಿಡಪ್ಪ, ಬಂದಿದ್ ಬೇಷ್ ಮಾಡಿ ನೋಡ್. ಹಂಗ ಮತ್ತ ಆ ಕಡೆ ಹೊಕ್ಕಿದ್ದೇನೆ, ಯಾರಿಗ್ ಗೊತ್ತು.
ಇಲ್ಲ, ಅದಕ್ಕ ಭೇಟಿ ಆಗ್ಬೇಕಂತ ಬಂದೆ.
ಹಾ, ಬಂದಿದ್ ಬೇಷ್ ಮಾಡಿ ಬಿಡು, ಚಲೋ ಮಾಡಿದ್.
ಹ್ಮ್.
ಮತ್ತ ಆ ಕಡೆ ಬರಾಗನು ಫೋನ್ ಮಾಡಿಲ್ಲ, ಮತ್ತ ಹಂಗ ಹೋಗಿದ್ದೆ ಅಂದ್ರ ಏನ್ ಮಾಡೋದು? ಚಾ ಮಾಡ್ತೀನಪ್ಪ, ಕುಂದಿರ್ತೆ ಹಂಗಾರ?
ಹಾ, ಸರಿ ತಗೋ.
ಹಾ, ಚಾ ಅದ್ ಮಾಡ್ತೀನಿ, ಕುಂದ್ರು.
ಹಾ.
ಹ್ಮ್.
ಈಗ ತಮ್ಮ ಚಾ ಕುಡಿ. ಚಾ ಹೆಂಗಾಗೈತಮ್ಮ?
ಚಲೋ ಆಗ್ಯದ ನೋಡಕ್ಕ.
ಚಲೋ ಆಗೈತೆ. ಹಾ.
ಮಾಮ ಇಡ್ತಿ ಬರ್ತಾನ?
ಬರ್ತಾನ ಅವನು, 6 ಗಂಟೆಕದ ಬರ್ತಾನ.
ಅದೇ ಮಾಮ ಬಂದ್ರೆ ಇಟ್ಟ ಪೆಟ್ಟೆ ಹೊಕ್ಕಿದ್ದೆ.
ಹಾ, ಈಗೆಲ್ಲ ಹೋಗಿ ಬೆಟ್ಟೆ ನಾಳೆ ಹೋಗತ್ತಿ. ನಾಳೆ ಇನ್ನೊಂದ್ 4 ದಿನ ಇರಕತ್ತಿ ಕಡೆಕ.
ಮತ್ತ ಹೊಲ ಮನ್ಯಾಗ ಅಲ್ಲಿ ಎಲ್ಲ ಊರಾಗ ಮಾಡಾಕ ದಗದ ಪಗದ ಅಕ್ಕವು.
4 ದಿನ ಇರ್ಲಿಕ್ಕ ನಾಳೆ ಒಂದಿನ ನಿಂದ್ರು. ಇವತ್ತೊಂದ್ ದಿನ ನಿಂತ ಕಿಸ್ರ ನಾಳೆಗೆ ಒಂದಿನ ಚಂತನ ಇದ್ದು ಸಂಜೆಕ್ ಗಾಡಿ ಹತ್ತಾಕತ್ತಿ.
ಅವು ಏನಂತಾಳ?
ಅಲ್ಲೇನಂತ ಮತ್ತ ಚಂದ 2 ದಿನ ಒಂದ್ 4 ದಿನ ಇದ್ದೆ ಅಂದ್ರ ನಡೀತಿತ್ತಪ್ಪ. ಮತ್ತ ಅದಕ್ಕೆ ಇವತ್ತೊಂದ್ ದಿನ ವಸ್ತಿಯರು ಈಗ ನಾಳೆಗಿಡ ಚಂತನ ಇದ್ದು ಮತ್ತ ಸಂಜೆ ಗಾಡಿ ಹತ್ತಾಕತ್ತ. ಯವ್ವಾ, ಇಷ್ಟ್ ರೊಕ್ಕ ಬಂದಾವ ನಮ್ ತಮ್ಮನ ಏನಾರ ಖುಷಿ ಪಡಿಸಿ ನಾ ಅಂತೂ ಇವತ್ ರೊಕ್ಕ ಎಷ್ಟ್ ಬೇಕಷ್ಟ ನನಗ ಸಾಕನ ರೊಕ್ಕ ಉಸ್ಲಿ ಮಾಡೇ ಬಿಡ್ತೀನಿ ನಾನು. ಅದು ಇನ್ನ ಫೋನ್ ಹಚ್ಲಾರ್ದ ಬಂದಾನ, ಹಂಗ ರೊಕ್ಕ ಬಂದತ್ತ ಆ ಕಡೆ ಓಡಿ ಹೋದ್ರ ಏನ್ ಮಾಡುದು? ಹೆಂಗನ ಯಾಕೆ ಫೋನ್ ಹಚ್ಲಿ ಬಿಡ್ಲಿ, ಒಟ್ಟು ಇಲ್ಲಿಗೆ ಬಂದಾನ, ರೊಕ್ಕ ಹತ್ರ ಬಂದಾವ. ಇವತ್ ನನಗತ್ರ ಅಷ್ಟು ಖುಷಿ ಆಗ್ಯದ. ಆ ರೊಕ್ಕ ಹೆಂಗ ಮಾಡಿ ಬಿಚ್ಚಬೇಕಂತ ಏನಾರ ಒಂದು ಪ್ಲಾನ್ ಮಾಡ್ತೀನಿ ನಾನು. ಏನ್ ಚಂದ ಚಿಕನ್ ಗಿಕನ್ ಬಾರಿ ಬಾರಿ ಅಡಿಗೆ ಮಾಡಿ ಊಟ ಮಾಡಿಸ್ತೀನಿ ನಮ್ಮ ತಮ್ಮಗ. ರೊಕ್ಕ ಬಂದಾವ, ರೊಕ್ಕ ಬಾಳ ಬಂದಾವ ಇವತ್ತು. ಏಯ್, ಏನ್ ಮಾಡಾಕ್ತಾರ ಇಬ್ರು ಕೂತು ಅಲ್ಲಿ?
ಯಾಕ?
ಕಂಡಕ್ಟರ್ ರೊಕ್ಕ ಬಂದಾವ.
ರೊಕ್ಕ ಎಷ್ಟು ಬಂದು ಅಂತ ಎಲ್ಲಿ?
ವಾ, ಯಾರು?
ಏಯ್, ಇವ್ ಯಾರೋ ಅಲ್ಲ, ಅಲ್ಲಿ ಮಾವ ಬಂದಲ್ಲ ನಮ್ ತಮ್ಮ. ಅಲ್ಲಿ ಉಳ್ಳಾಗಡ್ಡಿ ಮಾರ್ಯಾಕ ಬಂದಾನವ. ಉಳ್ಳಾಗಡ್ಡಿ ಮಾರೇ ಈ ಕಡೆ ಬಂದಾನ. ರೊಕ್ಕ ಬಂದಾವ, ಇಷ್ಟ ರೊಕ್ಕ ಬಂದಾವ.
ಇಷ್ಟಂದ್ರೆ ಎಷ್ಟು ಬೇವ?
5.5 ಲಕ್ಷ ಬಂದಾವ.
5.5 ಲಕ್ಷ?
ಹಾ.
ವಾ, ಹಂಗಂದ್ರ ನಾನ್ ನೋಡು ತಿಂದ್ ತಿಂದ್ ಹೆಂಗ ನನ್ ಒಂದ್ ಸೈಕಲ್ ಕೊಡ್ಸೋ. ನಾ ವಾಕಿಂಗ್ ಸೈಕಲ್ ಒಂದ್ 15,000 ರೂಪಾಯಿ ಅದಾವು.
ಮಮ್ಮಿ, ಈ ಫೋನ್ ಟ್ರಕ್ ಹಿಡಿತೈತಿ ಬೇ. ನಂಗೊಂದು ಐಫೋನ್ ಫೋನ್ ಕೊಡ್ಸು, ಐಫೋನ್.
ಅದೆಲ್ಲ ಕೊಡಿಸ್ತೀನಿ. ಸುಮ್ಮನ ಏನ್ ಹೇಳ್ತೀನಿ ಅಷ್ಟೇ ಮಾಡ್ರಿ. ನಾ ಏನೇನ್ ತಮ್ಮ ಅಂತೀನಿ ಎಲ್ಲಾ ಅಂಗಡಿ ಕಳಿಸ್ತೀನಿ. ಚಿಕನ್ ಗಿಕನ್ ನಾ ಚಿಕನ್ ತಗೊಂಡ್ಬರ್ತೀನಿ, ತಂದೂರ್ ಪೂರಾ ಕೋಳಿ ತಗೊಂಡ್ಬರ್ತೀನಿ. ನಾ ಏನ್ ಹೇಳ್ತೀನಿ
ಬೇ, ರೊಕ್ಕ ಅಷ್ಟು ಬಂದೋ ಬೇ. ನಾ ಐಫೋನ್ ಮಾಮನ್ ಕಡೆ ನಾನೇ ಕೇಳ್ತೀನಿ, ಚಿಕನ್ ಬೇಕಾ ನಾನೇ ತರ್ತೀನಿ ಬೇ. ಎಷ್ಟು ಕೆಲಸ ಹೇಳ್ತೀಯ ಬೇ.
ಹ್ಞೂ ಬೇ, ನನ್ಗೇನ್ರ
ಅದೆಲ್ಲ ಸುಮ್ಮನೆ
ಫೋನ್ ಬರ್ತೈತಿ
ನನ್ ಕೆಲ್ಸ
ನಾ ಏನೇನ್
ಬೇವ.
ಅಲ್ಲ.
ಹೇಳ್ತೀನಿ ನೀವು ಒಟ್ಟ ಒಲ್ಲೆ ಮಾಡ ದಿನ ಮಾಡತನ ಹಚ್ತಾರಲ್ಲ ಮನ್ಯಾಗ, ಹಂಗ ಮಾಡತನ ಹಚ್ಕೊಂಡ್ ಹೋಗ್ಬ್ಯಾಡ್ರಿ.
ಇಲ್ಲ ಇಲ್ಲ ಇಲ್ಲ.
ಮಾಮ ಏನ್ ಬೇಕು? ನೀರ್ ಬೇಕಾ ಮಾಮ? ಚಾ ಕುಡಿತ್ಯಾ ಮಾಮ?
ಹ್ಮ್
ಏನ್ ಎಲ್ಲಾ ಸ್ವಲ್ಪ ಇದು ಮಾಡ ಮ್ಯಾಗ ಗಾಳಿಗೆ ಏನ್ ಮ್ಯಾಳಿಗೆ ಮ್ಯಾಗ ಅದ ಕರ್ಕೊಂಡ್ ಅಡ್ಡಾಡುದು, ಹಿಂಗ್ ಸ್ವಲ್ಪ ಬೆಂಗ್ಳೂರ್ ತೋರ್ಸ್ರ ಮ್ಯಾಗ.
ಹ್ಮ್ ಹ್ಮ್
ಹಿಂಗೆಲ್ಲಾ ಮಾಡ್ರ ಜರ ಖುಷಿ ಪಡ್ಸ್ರ ಅವಂಗ. ಹಾ.
ನಾನೇ ಜಾಸ್ತಿ ಇದು ಮಾಡಿ ನಾನೇ ಫಸ್ಟ್ ಐಫೋನ್ ಇಸ್ಕೋತೀನಿ.
ನಾ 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 ಕೊಡ್ತೀನಿ ಮೊದಲ.
ಏ, ನಾನ್ ಇಸ್ಕೋತೀನಿ ನೋಡಾತಿ. ಈ ಫೋನ್ ಎಲ್ಲ ಹೋಗ್ಬಿಟ್ಟು ಐಫೋನ್ ಇಸ್ಕೋತೀನಿ
ನೀವ್ ಒಟ್ಟ ಅದ್ ಇರ್ಲಾಕ
ನನ್ ಸೈಕಲ್
ನೋಡಾತಿ.
ನಾ ಒಟ್ಟ ಅದ್ ಆಮೇಲೆ ಏನ್ರ ನಾನು ಎಲ್ಲಾ ನನ್ನ ಮನ್ಸಿಗೆ ಬಂದಿದ್ ಕೊಡ್ಸ್ತೀನಿ, ನೀವು ಸುಮ್ನಿರ್ರಿ.
ಕೊಡ ಮೊದ್ಲೇ.
ನಾ ಒಟ್ಟ ರೊಕ್ಕ ಇಸ್ಕೊತೀನಿ.
ಹ್ಮ್
ನಾ ಚಿಕನ್ ತಗೊಂಬರ್ತೀನಿ ಫಸ್ಟ್.
ಹ್ಮ್.
ದೀಪಾ, ಆನಂದ, ಬರ್ರಿ, ಬಡ ಬಡ ಬರ್ರಿ. ಮಾವ ಬೆಂಗಳೂರು ತೋರ್ಸ್ಕೊಂಡ್ ಮ್ಯಾಗ. ಬರ್ರಿ, ಬಡ ಬಡ ಬರ್ರಿ ಮ್ಯಾಗ ಹತ್ತುಂಡ್ರಿ ಬರ್ರಿ. ಬಂದೆ ದೀಪ?
ಹಾ, ಬನ್ನಿ. ನಡೀರಿ ಬೆಂಗಳೂರು ನೋಡಮ್ಮ.
ನಾ ಒಂದಿಷ್ಟು ನೀರ್ ಕುಡಿತೀನಿ ಅಂದ್ರ ನಡ್ರಿ.
ಬರ್ರಿ ಮ್ಯಾಳ್ಗಿ ಮ್ಯಾಗ.
ಬಾರಿ ಬಾರಿ ಅದ ಬಿಡವ ಮನಿ ಕಡೆ.
ಹಾ, ಮನಿ ಎಲ್ಲಾ ಬೇಷ ನೋಡಪ್ಪ, ಏನ್ ಮಾಡೋದು, ಹೆಂಗೈತಿ, ಚಲೋ ಐತೆ?
ಹಾ.
ಹಾ
ಎಸ್ ಪ್ಯಾಂಟ್ ಏವ ಹತ್ತದ ಅದು.
ಹಾ, ಪ್ಯಾಂಟ್ಲಿಗ್ ಹಿಂಗ ನೋಡಪ್ಪ, ಒಂದ್ ಎರಡ್ ಮೂರ್ ಅಂತಸ್ತಿದ್ರ ಈ ನಮ್ನಿ ಹತ್ಬೇಕ್ ನೋಡ್ ಮ್ಯಾಗ.
ಯಾಕ ಏನ್ ನೀವ್ ಏನ್ ಬೆಂಗಳೂರು ತೋರಿಸ್ತೀನಿ ಮ್ಯಾಗಿ ಮೇಲೆ ಕರ್ಕೊಂಡ್ ಬಂದಿರಲ್ಲ?
ಹಾ. ಹ್ಞೂ, ನಾವ್ ಇಲ್ಲೇ ನೋಡಪ್ಪ ಬೆಂಗಳೂರ್ ನೋಡುದು. ನಿಮ್ಮ ಮಾಮ ಎಂದ ನಾವ್ ಬೆಂಗಳೂರ್ಗ್ ಬಂದೇವಿ.
ಹ್ಮ್.
ಈಗ ಇಲ್ಲೇ ಕರ್ಕೊಂಬಂದು ಮ್ಯಾಳ್ಗಿ ಮ್ಯಾಗ ಕರ್ಕೊಂಬಂದ್ ಇಲ್ಲೇ ತೋರಿಸ್ತಾರ ನೋಡ್ ನಮ್ಗೆ ಎಲ್ಲ ಬೆಂಗಳೂರ್ ಇಲ್ಲೇ ನೋಡ್ತೇವ್ ನೋಡ್ ನಾವು. ಈಗ ನಿನಗೂ ಈ ಸದ್ ನೋಡಿ ಎಲ್ಲೇ ಎಲ್ಲಾ ತೋರಿಸ್ತೀನಿ ನೋಡಿ ಬೆಂಗಳೂರ.
ಅಯ್ಯವ್ವ. ಹ್ಮ್.
ಈಗ ತಮ್ಮ ಇಲ್ಲಿ ಕಾಣಿಸ್ತೈತಲ್ಲ, ಇದು ಕಬ್ಬನ್ ಪಾರ್ಕ್ ನೋಡಿದು.
ಹ್ಮ್. ಹ್ಮ್.
ಹಾ, ಅದ್ರ ಮಗ್ಲಿಂದ ಅಲ್ಲಿ ಕಾಣಿಸ್ತದಲ್ಲ ದೊಡ್ಡದು, ಅದು ವಿಧಾನಸಭಾ ನೋಡೋದು.
ಹ್ಮ್.
ಹಾ, ಈಗ ಅದ್ರ ಮಗ್ಲ ಅಲ್ಲಿ ಬಂದ್ರ ದೊಡ್ಡ ಗಿಡಗಳೆಲ್ಲ ಕಾಣ್ತಾವ ನೋಡು, ದೊಡ್ಡ ದೊಡ್ಡ.
ಹ್ಮ್. ಹ್ಮ್.
ಈಗ ಅದು ನೋಡ್ ಲಾಲ್ಬಾಗ್ ನೋಡಲ್ಲಿ. ಹಾ, ಎಲ್ಲಾ ನೋಡ್ ನಾವ್ ಇಲ್ಲೇ ನೋಡ್ತೇವಿ.
ಹ್ಮ್.
ಈಗ ತಮ್ಮ ಮೊನ್ನೆ ಮೂವಿ ರಿಲೀಸ್ ಆಯ್ತು ನೋಡು, ಈಗ ಅದನ್ನ ಅಲ್ಲೇ ನೋಡು ಶೂಟಿಂಗ್ ತೆಗ್ದಿದ್ಗ.
ಹ್ಮ್. ಆ ಬಿಲ್ಡಿಂಗ್ ಕಾಣ್ತಲ್ಲ ಅಲ್ಲಿ.
ಅಲ್ಲಿ ಕಾಣಿಸ್ತಾವ. ಹ್ಞೂ, ಅದೇ ನೋಡು. ಹ್ಮ್.
ಹ್ಮ್. ಏನಾದ್ರು ಒಟ್ಟು ಇಲ್ಲೇ ನಿಂತ ನೋಡ್ತೀರಿ ಮ್ಯಾಗಿ ಮೇಲೆ ನೀವು?
ಎಲ್ಲ ಇಲ್ಲೇ ನಿಂತ ನೋಡ್ತಮ್ಮ. ಮೊನ್ನೆ ಅವ್ವ ಬಂದಿದ್ದಳಲ್ಲ, ಅವ್ವನ ಕರ್ಕೊಂಬಂದ್ ಇಲ್ಲೇ ನಿಂದ್ರಿಸಿ ಈಗ ಎಲ್ಲಾ ತೋರ್ಸಿದ್ ನೋಡು.
ಹ್ಮ್.
ಕಬ್ಬನ್ ಪಾರ್ಕ್, ವಿಧಾನಸಭಾ ಎಲ್ಲಾ, ಲಾಲ್ಬಾಗ್ ಎಲ್ಲಾ ತೋರ್ಸಿದ್ ಇಲ್ಲೇ ನಿಂತ.
ಹ್ಮ್.
ಅವನು ನೋಡಿದ್ರು ಎಲ್ಲಾ ನಿಂತ ಬೇಷ್ ಆಯ್ತು ಬಿಡವ. ನಮ್ಗ ಮುದುಕರು ಹೈರಾಣ ಅಲ್ಲಿ ಇಲ್ಲಿ ಅಡ್ಡಾಡಕ್ ಆಗೋದಿಲ್ಲ, ಇಲ್ಲಿ ಚಲೋ ಮಾಡ್ರ ಬಿಡು. ಈ ಮೆಟ್ಟ ನಿಮ್ಗೆ ಎಂತ ಚಲೋ ಎಲ್ಲಾ ಕಾಣಿಸ್ತಾರ ಇಲ್ಲೇ ಅಂತ ಯಾಕನು ನೋಡಿ ಖುಷಿ ಪಟ್ಲು.
ಹ್ಮ್.
ಯಾಕಂದ್ರ ಅವ್ರಿಗೆ ನಡ್ಯಾಕ್ ಆಗಂಗಿಲ್ಲ, ದೂರ ದೂರ ಬಸ್ನ್ಯಾಗ ಹತ್ತದು ಇಳಿದು.
ಹ್ಮ್.
ಈಗ ಆಕಿಗೆ ಇಲ್ಲೇ ತೋರ್ಸಿದ್ ನೋಡು.
ಹ್ಮ್.
ಯಾರ ಬಂದ್ರ, ಮೊನ್ನೆ ಅಕ್ಕಾರ ಬಂದಿದ್ರು, ಅಕ್ಕಾರ ಬಂದ್ರ ಎಲ್ಲಾರ್ಗು ಇಲ್ಲೇ ತೋರ್ಸಿನಿ. ಯಾರ್ ಬಂದ್ರು ಇಲ್ಲೇ ನೋಡಪ್ಪ, ನಾವು ಬೆಂಗಳೂರ್ ತೋರ್ಸುದು.
ಹ್ಮ್.
ಪ್ರಾಣಿಗಳು ಎಲ್ಲ ಹುಲಿ ಸಿಂಹ, ಅದಕ್ಕೇನ ಅಂತಾರ, ಹಾ, ಬನ್ನಾರ್ಗಟ್ಟಿ ಜೂಗ.
ಹ್ಮ್. ಹ್ಮ್.
ಅದ್ ಹಿಂಗ್ ಹೋದ್ರ ಅದ ಅಲ್ಲಿ ಬರ್ತದ ನೋಡು.
ಹ್ಮ್. ಇಲ್ಲೇ
ಹಾ, ಇಲ್ಲಿ ಹಿಂಗ ಹಿಂಗ್ ಹೋಗ್ಬೇಕು.
ಅಲ್ಲಿ ಇಟ್ಟು ದೂರ ನಿಂತು ನೋಡಿದ್ರೆ ಅವ್ರು ಏನ್ ನೋಡಿದ ಹಾಕದ ಇಲ್ಲಿ ಮ್ಯಾಗ ಮೇಲೆ ನಿಂತ್ಕೊಂಡ್ ಕಿಸಿಂದ ಅಲ್ಲಿ ಹೋಗಿ ಅವ್ರ ಮುಂದೆ ನೋಡಿದ ಹೆಂಗ ಇಲ್ಲಿ ನಿಂತ್ಕೊಂಡ್ರ ಅಲ್ಲಿ ಅಂದ್ ನೋಡು, ಇದು ಇಲ್ಲಿ ಅಂದ್ ನೋಡು, ಈಗ ಇದು ಈ ಕಡೆ ಅಂದ್ ನೋಡು ಅಂತಂದ್ರ ಅವೆಲ್ಲ ಕಾಣ್ತಾವ ಇಲ್ಲಿ ನಿಂತ್ಕೊಂಡು.
ಹಾ ಹಾ ಹಾ
ಈಗ ನೋಡೋದು ವಿಧಾನಸೌಧ ತೋರಿಸ್ತದೆ, ವಿಧಾನಸೌಧ ಅನ್ನಂಗ ಏನ ಕಾಣಿಸಲ್ಲ ನಮ್ ಕಣ್ಣಿಗೆ.
ಹಾ ಹ್ಮ್. ಇಲ್ಲಪ್ಪ, ನಾವ್ ಇಲ್ಲೇ ನಿಂತು ನೋಡಿ ನೋಡಿ ಇಲ್ಲೇ ನಿಂತ. ಯಾಕಂದ್ರ ಈ ಫೋನ್ಯಾಗ ನೋಡ್ತೇನೆ, ಪಿಕ್ಚರ್ನಾಗ ಯಾವ್ದು ಏನ್ ನೋಡಿದ್ರು ಪಿಕ್ಚರ್ನ ಒಂದ್ ಯಾವ್ದೋ ಒಂದ್ ಶೂಟಿಂಗ್ ನೋಡ್ತೇವೆ, ಇದೇ ಏರಿಯಾದಾಗ ತೆಗದಾರ ಅನ್ನೋ ಗೊತ್ತಿರ್ತಾವ.
ಹ್ಮ್.
ಒಮ್ಮೆ ಅಕಸ್ಮಾತ್ ಅಲ್ಲಿ ಹೋದೇವ್ ಅಂದ್ರ ಅದನ್ನ ನೆನಪ್ ಮಾಡ್ಬಿಡ್ತಾನ.
ಹ್ಮ್.
ಹಾ, ಇದು ಮನ್ ನೋಡಿದ್ದಾಗ ಇಲ್ಲಿ ಯಾವ್ದು ನೋಡಂತೆ ನಾವ್ ಹಂಗ ಅದು ಇಲ್ಲಿ ಎಲ್ಲಾ ಕ್ಲಿಯರ್ ಆಗಿ ಕಾಣಿಸ್ತದ ನಮ್ಗ.
ಹ್ಮ್.
ನೀನು ಚಂದ ಕ್ಲಿಯರ್ ಆಗಿ ನೋಡ್ಬಿಡು. ಮತ್ತ 4 ದಿನ ಇದ್ದಂದ್ರ ಹೆಂಗಾರ ಮಾಡ್ತಿದ್ದೀವಿ ನಮ್ಗಂತ್ರು.
ಆಯ್ತವ, ಎಲ್ಲ ಬೆಂಗಳೂರು ನೋಡಿದ್ವಿ
ಎಲ್ಲಾ ಬೆಂಗ್ಳೂರ್ ನೋಡಿದಿಲ್ಲ, ಖುಷಿ ಆಯ್ತಾ?
ನೋಡಿ, ಖುಷಿ ಆಯ್ತವ ಯವ್ವ.
ಹಾ
ನನಗ್ ನಿದ್ದೆ ಬರಾಕತ್ತದ, ಹೋಗಿ ಕಿಸಿಂದ ಒಂದ್ ತಾಸ ರೆಸ್ಟ್ ಮಾಡ್ತೀನಿ, ನಿದ್ದೆ ಗಟ್ಟ ಬಂದಂಗ ಆಗ್ಯದ.
ಹಾ ಹಾ, ನೀನು ರೆಸ್ಟ್ ಮಾಡು, ನಾನು ಅದೇ ಚಿಕನ ಏನ್ರ ಮಾಡ್ತೀನಿ.
ಹ್ಮ್.
ನೀ ಸ್ವಲ್ಪ ನಿದ್ದಿಗೆಟ್ಟ ಬಂದಿದ್ದಿ ನಿನ್ನೆ.
ಹ್ಮ್.
ಏನ್ ಮಾಡಾಕ್ತೇಕ?
ಏನಿಲ್ಲ ನೋಡಪ್ಪ, ಚಿಕನ್ ಮಾಡಾಕತ್ತೀನಿ.
ಹಾ,
ಈಗ ಇದು ಮಾಡೀನಿ, ಚಿಕನ್ ಸಾರು ಮಾಡೀನಿ.
ಚಿಕನ್ ಸಾರು ಮಾಡಿದೆ.
ಹಾ,
ಅದೆಲ್ಲ ಯಾಕೆ ಮಾಡ್ಕೊತ ಕೂತ್ಯವ?
ಅದು ಸ್ವಲ್ಪ ಸುಕ್ಕ ತೆಗ್ದೀನಿ. ಈಗ ಇದೇನದ ಈ ತರ ಸಾರು ಮಾಡೀನಿ ಚಿಕನ್ದು. ಇದು ಇದು ಮಾಡೀನಿ.
ಏನು ಮಾಡಾಕ್ತಿಯಲ್ಲ?
ಈಗ ಇದು ತಂದೂರ್ ಚಿಕನ್ ಮಾಡೀನಿ.
ಅಯ್ಯೋ ಊರಿ ಇಂಥದ್ ಪೂರಾ.
ಹಾ, ಪೂರಾ ನೋಡು.
ಹಾ,
ಈಗ ಇದು ಈಗ ಈ ತರ ನೋಡಿ, ಈ ತರ ಎಲ್ಲ ಚಂದ ಹಿಂಗ್ ಮಾಡ್ಬೇಕು ನೋಡು. ಹಾ,
ನೋಡಿದ್ರ ಬ್ಯಾಗ್ ನೀರ್ ಕಡಿಯಾಕತ್ತಲ್ಲ.
ಏನ್ ಮಾಡೋದಪ್ಪ, ಅಲ್ಲಿ ಇಲ್ಲಿ ಅಲ್ಲಿ ಸುಮ್ನೆ ತಿನ್ನೋ ಬದಲು ಇಲ್ಲೇ ಮನ್ಯಾಗ ಮಾಡ್ಕೊಂತಿದ್ರೆ ಚಲೋ ಇರ್ತದ.
ಹ್ಮ್
ಅದಕ್ಕ ನೀವು ಅಲ್ಲಿ ಊರಾಗ ಮಾಡಂಗಿಲ್ಲ ಅಂತೇಳಿ ಮಾಡಿ ನೋಡು.
ಹ್ಮ್
ಊರ್ ಕಡೆ ಏನ್ ಬಿಡು ಚಿಕನ್ ಅದೆಲ್ಲ ತಿಂತೀರಿ, ಆದ್ರ ಹಿಂಗೆಲ್ಲಾ ಮಾಡಾಕ ಆಗುದಿಲ್ಲಲ್ಲ.
ನಂಗೆ ಮಾಡಕ್ ಬರಲ್ಲ ಮನ್ಯಾಗ.
ಅದಕ್ಕ ನಾ ಮತ್ ನನ್ಗ್ ಗೊತ್ತೈತಲ್ಲ, ಗೊತ್ತ ಇದ್ದಿದ್ದಕ್ಕ ಮತ್ತ ಮಾಡಾಕತ್ತೀನಿ.
ನಮ್ಮ ಮನೆ ಹೆಸರು ಏನು ಗೊತ್ತಿಲ್ಲ, ಇದು ಹಂಗ ಮಾಡಾಕ ಬರಲ್ಲ ನೋಡು.
ಅನ್ನಕ್ಕಿಟ್ಟಿನಿ. ಹಾ, ಅನ್ನಕ್ಕಿಟ್ಟಿನಿ ಮತ್ತ ಪರೋಟ.
ಸುಮ್ಮ ಒಂದ್ ಬೊಗಣಿ ನೀರ್ ಹೆಟ್ಟುದು, ಮಾಡಿ ಇಟ್ಟು ಬಿಡುದು.
ಹಾ, ಇದು ಅನ್ನ ಆಯ್ತು, ಅನ್ನ ಮಾಡಿದೆ.
ಹ್ಮ್
ಇದ್ರ ಸಾರ ಮಾಡೀನಿ ಚಿಕನ್ದು.
ಹ್ಮ್
ಅದ್ರ ಚಿಕನ್ ಸುಕ್ಕ ತೆಗ್ದೀನಿ.
ಹ್ಮ್
ಈಗ ಇದು ಪರೋಟ ಏನ ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಆಯ್ತು, ಊಟ ಮಾಡೋಣ್ರಿ. ಈ ಪರೋಟ ತರ್ಸಿ ನೀವು ಸಿಗ್ತಾವ ಇಲ್ಲಿ, ಹಂಗಾಗಿ ಬಿಸಿ ಮಾಡು ನೀನು.
ಹ್ಮ್ ಹ್ಮ್
ಮತ್ತ ಯಾವಾಗ ಉಂಡಿ ಏನ ಈಗ ಊಟ ಮಾಡೋಣ್ರಿ.
ಹ್ಮ್. ಯಾಕ ಮಾಮ, ಆರಾಮ?
ಹಾ, ಆರಾಮ್ ನೋಡು. ಹಳೆ ಯಾವಾಗ ಬಂದಿ? ಏನ್ ಹೇಳಿಲ್ಲ ಬಿಟ್ಟಿಲ್ಲ, ಹಂಗೆ ಬಂದ್ಬಿಟ್ಟಿಯಲ್ಲ.
ಎಲ್ಲ ಉಳ್ಳಾಗಡ್ಡಿ ತೊಗೊಂಬಂದಿದ್ದೆ ಮಾಮ ಬೆಂಗಳೂರ್ಕ.
ಹೌದಾ?
ಹಾ
ಮನಿ ಕಡೆ ಎಲ್ಲ ಆರಾಮದಾರಲ್ಲ?
ಹಾ, ಆರಾಮ ಅದಾರ ನೋಡಮ್ಮ. ನೀ ಆರಾಮದಿರಲ್ಲ?
ಹಾ, ಆರಾಮದಪ್ಪ.
ಹಾ, ಈಗ ಬಂದೆ ಮಾಮ?
ಹಾ, ಈಗ ಬಂದೆ ನೋಡು.
ಹಾ.
ಮಾಮ, ದೀಪಾ, ಮೋನೇಶ, ಬರ್ರಿ ಊಟ ಮಾಡಾಕತ್ ಬರ್ರಿ. ಎಲ್ಲ ಅಡಿಗಂತ್ರ ಆಗ್ಯದ, ಬರ್ರಿ ಊಟ ಮಾಡೋಣ್ರಿ. ಬಾ ಮನೇಶ್, ಎಲ್ಲ ರೆಡಿ ಆಗೈತಿ ನೋಡಪ್ಪ, ಈ ಕಡೆ ಬಾ.
ರೆಡಿ ರೆಡಿ ಮಾಡಿದ್ರವೆಲ್ಲ?
ಕುಂದ್ರ ಕುಂದ್ರ ದೀಪ ಇಲ್ಲಿ.
ಯಾಕ?
ಹ್ಮ್.
ಅಡಿಗೆ ಮಾತ್ರ ಮನಗಂಡಾಗೈತವ.
ಚಲೋ ಐತೆ ನೋಡಪ್ಪ, ಹಿಂಗ್ ಮಾಡೀನಿ ಹೆಂಗ ಆಗ್ಯದನ.
ನಮ್ಮ ಮನ್ಯಾಗ ಹೆಂಗಸ್ರು ಅಡಿಗೆನ ಮಾಡಕ್ ಬರ್ಲ.
ಹ್ಮ್.
ಬರೇ ಒಂದ್ ಕೊಡ ನೀರ್ ಎತ್ತಿ ಇಟ್ಟು ಬಿಡ್ತಾರ ನಾವ್.
ಹಾ.
ಎಸ್ ಮಂದಿ ಆಗ್ತಿನ್ನಲ್ಲ ಕಾರಣ ಒಟ್ಟ ಹಾಕ್ತೀರಿ ಹಿಂಗ್ ಮಾಡೋದು.
ಹಾ.
ಈಗ ಹಿಂಗಂದ್ರ ಒಟ್ಟ ಮಾಡಿಲ್ಲ ನೋಡಿ, ಜೀವನದಾಗ ತಿಂದಿಲ್ಲ ಇದನ್ನ.
ಹಾ.
ಫಸ್ಟ್ ಟೈಮ್ ಅದು.
ಮಾಡಿನಪ್ಪ ಮನ್ಯಾಗ ಮೊನ್ನೆ ಒಂದ್ಸತಿ ಮಾಡಿದ್ದೆ ನಾನು.
ಹ್ಮ್.
ಅಲ್ಲಿ ಹೊರಗೆ ಎಲ್ಲಿ ತಿನ್ನಾಕ ಹೋಗುದು, ಸುಮ್ನೆ ರೊಕ್ಕ ಬಡದ ಅದು ಒಂದು ಇದಕ್ಕೆ ಎಷ್ಟು ರೊಕ್ಕ ತಗೋತಾರ ಏನ, ಮನ್ಯಾಗ ಮಾಡ್ಕೊಂಡ್ ತಿಂದ್ ಬಿಡ್ತೇವೆ, ಎಲ್ಲಿ ಹೋಗುದೇ ನೋಡು. ಬೆಂಗ್ಳೂರ್ಕ್ ಬಂದ್ ಇಷ್ಟು ವರ್ಷ ಆಯ್ತು.
ಇದು ಮಾತ್ರ ಮನಗಂಡ ನೋಡು, ಮನಗಂಡ ಕುದ್ದದ.
ಹ್ಮ್.
ಅಡಿಗೆ ಚಲೋ ಆಗ್ಯಾವ.
ಬೆಂಗ್ಳೂರ್ಕ್ ಬಂದ್ ಇಷ್ಟು ವರ್ಷ ಆಯ್ತು, ಒಂದಿನ ಎಲ್ಲಿ ಹೊರಗೆ ಏನು ತಿನ್ನೋದಿಲ್ಲ, ಏನ್ ಬೇಕು ನಮ್ ಮನ್ಯಾಗೆ ಮಾಡ್ಕೊಂಡ್ ತಿಂತೇವ್ ನೋಡ್ ನಾವು.
ಹ್ಮ್.
ಹಾ, ಏನ್ ಮಾಡ್ತ.
ಇವು ನಮ್ ಕಡೆ ಸಿಗುದಿಲ್ಲ ನೋಡಿ ತಂದೂರಿ. ಏನಂತಾರೆ ಇವು? ಪರೋಟ ಏನು ಇವು?
ಹ್ಮ್, ಪರೋಟ.
ಹ್ಮ್.
ಹ್ಮ್, ಅದಕ್ಕೆ ಅಲ್ಲಿ ಸಿಗಂಗಿಲ್ಲ ಅಂತೇಳಿ ಮತ್ತ.
ಏಟ್ ಉಂಡ್ರ ನಾ ಅದೇ ಜ್ವಾಳದ ರೊಟ್ಟಿ ಚಪಾತಿ.
ಹ್ಮ್.
ಅದ್ರ ಬಿಡಿದ್ ನಾವ್ ಅಲ್ಲಿ.
ಅದಕ್ಕೆ ಅಲ್ಲಿ ಸಿಗಂಗಿಲ್ಲ ಅಂತ ಹೇಳಿ ಮತ್ತ ಪರೋಟ ಹೆಂಗು ಚಿಕನ್ ಮಾಡಿದ್ನೆ, ಚಪಾತಿ ಏನ್ ಬಿಡು ಚಪಾತಿ ಮಾಡ್ಕೊಂಡ್ ತಿಂತೀನಿ ಅಂತೇಳಿ ಅದಕ್ಕ ಪರೋಟ ಮಾಡಿಬಿಟ್ಟೆ ಚಪಾತಿ ಬದಲಿ.
ಹ್ಮ್. ಹ್ಮ್.
ನಮ್ನ್ಯಾಗ ಇಷ್ಟು ಎಷ್ಟು ಚಲೋ ಅಡಿಗೆ ಮಾಡ್ತೀನಿ ಅಂದ್ರೆ ಮತ್ತೆ ಒಂದ್ ಏನ್ರ ಹೇಳತ್ತಾರ.
ಹ್ಮ್.
ಇವ್ರ ಹತ್ರ ಹುಡುಗರು ಹಂಗೆ ನೋಡು, ನಾ ನಿಮ್ಮ ಮಾಮ ಹೆಂಗ ಇದ್ದಿದ್ದು ಉಣ್ತಾನ ಟೇಸ್ಟ್.
ಅಂದ್ರ ಅವ್ರು ದಿನ ಉಂಡಿರ್ತಾರ ಇದು ಅನ್ಸಾರ.
ಹಾ.
ನಾವು ಆ ದಿನ ಸಾರ್ ಇರ್ತದ ಬಡದಿರ್ತೀವಿ, ಇಂಥದನ್ನ ಒಂಥರ ಅನಿಸ್ಬಿಡ್ತದ.
ಹಾ. ಹಿಂಗದಿಪ್ಪ.
ಈ ತರ ಹೋಟೆಲ್ ಸಿಗೋದು ನೋಡು.
ಹ್ಮ್.
ಹೋಟೆಲ್ ಅಡಿಗೆ ಹೇಳ್ಬೇಡಿ.
ಹ್ಮ್, ಮನ್ಯಾಗ ಚಲೋ ಆತದ ಯಾವದೇನು.
ಊಟ ಅಂತ ಶಿಸ್ತಾಯ್ತು.
ಹ್ಮ್.
ಇನ್ ಹೋಗಿ ಮಕ್ಕೊಂದು ನಿದ್ದೆ ಹೊಡಿತೀನಿ. ನಿದ್ದೆ ಹೊಟ್ಟಂಗ ಮನುಷ್ಯ.
ಮನ್ಕೊರಪ್ಪ ಮತ್ತ.
ರಗಡ್ ರಗಡ್ ಆಗೈತಿ ಒಯ್ಯವ್ವ. ತಳಕ ಬರ್ಬೇಕ ಗಾಡಿ.
ಹ್ಮ್.
ಊಟ ಅಂತ ಶಿಸ್ತು ಬಿತ್ತು. ಇಂಥ ಊಟ ಯಾವಾಗ ಉಂಡಿದ್ದನ?
ಊಟಾರ ಶಿಸ್ತಾಯ್ತಿಲ್ ಬಿಡ ಆ ಕಡಿ.
ಏ, ಊಟ ಶಿಸ್ತಾಯ್ತು.
ಎಲ್ಲಾರ್ದು ಊಟ ಅಂತ್ರ ಆಯ್ತು. ಇನ್ನ ಮನ್ಕೊಂತಾನ ಏನ್ ಮಾಡ್ತಾನ, ಹೋಗಿ ರೊಕ್ಕಾರ ಕೇಳ ನೋಡು ಏನಂತಾನ. ನನಗರ ಎಷ್ಟು ಖುಷಿ ಆಗ್ಬಿಟ್ಟದ, ರೊಕ್ಕ ಕೊಡ್ತಾನಂತ ಎಲ್ಲ ಮಾಡಿ ಊಟ ಮಾಡ್ಸಿದೆ, ಎಲ್ಲ ಮಾಡಿದೆ, ಎಲ್ಲ ಚಿಕನ್ ಮಾಡಿದೆ, ಎಲ್ಲಾನು ಮಾಡಿದೆ. ಇನ್ನ ರೊಕ್ಕ ಒಂದು ಕೇಳ್ಬೇಕು, ಕೇಳಿ ರೊಕ್ಕ ಕೊಡ್ತೀನಿ ಅಂತಂದ್ರ ಆರಾಮ್ ನಿದ್ದೆ ಹತ್ತಿ ಬಿಡ್ತದ ನನಗರೆ. ಖುಷಿ ಆಕ್ಕದ ಇಡ್ತಾನ, ಖುಷಿ ಆಗಿ ಕುಣ್ದಾಡಿನಿ. ಈಗ ಕೇಳ್ತೀನಿ ರೊಕ್ಕಾರ. ಕೇಳ್ಬೇಕು ರೊಕ್ಕ. ಏನು ಮಕ್ಕೊಂಡಾನೇನ್? ಮಕ್ಕೊಂಡ ಬಿಟ್ಟಾನ, ಇನ್ನೇನ್ ಮಾಡೋದ್ ಬಿಡು. ನಿದ್ದಿಗಟ್ಟ ಬಂದಾನ, ಮನ್ಕೊಲಿ. ಮುಂಜಾನೆ ಕೇಳ್ತೀನಿ, ಕೇಳ್ಬೇಕಂತ ಮಾಡಿದ್ದೆ. ಏನ್ ಮಾಡೋದು, ಕೇಳಿದ್ರ ಇಟ್ಟು ಸಮಾಧಾನ ಆಕ್ಕೇತಿ ನನಗೂ. ಮನ್ಕೊಂಡಾನ, ಯಾಕೆ ಮನ್ಕೊಲಕ್ ಬಿಡು.
5:30 ಟೈಮ್. ಮಕ್ಕೊಂದಾರಲ್ಲ ಅವರು, ಏನು ಮಾಡಿ ಟೈಮ್ ಒಂದಾಗ್ಯದ. ಇಲ್ಲ, ಯಾಕೆ ನಿದ್ದೆ ಹಾಳು ಮಾಡ್ಲಿ ಇವ್ರದ್ದು? ಮತ್ತೆ ಅವ್ರು ಹಾಕ್ತಾರ ಹೇಳಿ.
ಇಷ್ಟು ಹೊತ್ತಾಗ್ಯದ ಏನು? ಮೋನೇಶ್ವರ ಜಲ್ದಿ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದ, ಟೈಮ್ ಎಟ್ಟಾಗ್ಯದ? ದೀಪಾ, ಏ ದೀಪಾ, ದೀಪಾ,
ಹಾ.
ಬಾ ಜಲ್ದಿ ಬಾ. ಮಾಮನ ಎಬ್ಸು, ಈಗ ಚಾದ ಮಾಡಕತ್ತಿ, ಬಾ ಜಲ್ದಿ ನೋಡ್ಬಾ.
ಹಾ.
ಎದ್ದ ನೀನಿಲ್ಲ ನೋಡ್ಬಾ.
ಅವ್ವ, ಮಾಮ ಇಲ್ಲಿ ಬೇ ಇಲ್ಲಿ.
ಎದ್ದಾನ?
ಮಾಮ ಇಲ್ಲಿ ಇಲ್ಲಿ ಎದ್ದು ಎಲ್ಲಿಗೆ ಹೋಗ್ಯಾನ ನೋಡು.
ಬಾತ್ರೂಮ್ ಕದ ಹೋಗ್ಯಾನ ನೋಡು.
ಬಾತ್ರೂಮ್ಕ?
ಹಾ.
ಬಾಕ್ಲಾನ ಹಾಕಿಲ್ಲ. ಇಲ್ಲ ಬೇವ.
ಹೌದಾ?
ಇಲ್ಲ.
ನೋಡ್.
ಅವ ಫೋನ್ ಹಚ್ಚ ಬೇ ನೋಡು.
ನೋಡ್ತೀನಿ. ಫೋನ್ ಎಲ್ಲಿಟ್ಟೆ? ಎಲ್ಲಿ ಹೋಗ್ಯಾನ ಎದ್ದು?
ನೋಡ್ ಬೇವ, ಹೋಗ್ಯಾನ.
ಹಲೋ, ಹಲೋ ಮನುಷ್ಯ, ಎಲ್ಲಿದೆಯಪ್ಪ? ಮತ್ತ ಎದ್ದಿ ಇಲ್ಲ, ಮತ್ತ ಇಲ್ಲಿ ಬಾತ್ರೂಮ್ನಾಗೂ ಇಲ್ಲ, ಇಲ್ಲಿ ರೂಮ್ನಾಗೂ ಇಲ್ಲ. ಹಾ, ಊರಿಗೆ ಹೋದೆ? ಮತ್ತೆ ನಮ್ಗೆ ಏನು ಹೇಳಲ್ಲ. ಅಯ್ಯ, ಮಕ್ಕೊಂಡ್ರೆ ಏನಾಯ್ತು ಯಪ್ಪ? ಮತ್ತ ಎಬ್ಬಿಸ್ಬೇಕಿಲ್ಲ? ಹಾ, 5:30ಗೆ ಊರಿಗೆ ಹೋದೆ, ಸಂಜೆ ಹೋಗಿದ್ದಲ್ಲ. ಅಯ್ಯ, ಹೇಳಾರ ಹೇಳ್ಬೇಕಿಲ್ಲಪ್ಪ ಹಂಗ. ಬರಾಕನ ಹಂಗ ಹೇಳಾರ್ದ ಬಂದಿದಿ, ಈಗ ಹೇಳಾರ್ದ ಊರಿಗೆ ಹೋಗಿದಿ.
ಆಯ್ತಾಳಪ್ಪ, ಇಡ್ತೀನಿ ನೋಡು. ನೋಡು, ಊರಿಗೆ ಹೋಗ್ಯಾನ.
ಊರ್ ಹೋಗ್ಯಾನಂತ?
ಹಾ.
ಏನ್ ಹೇಳೇ ಇಲ್ಲ.
ಹಾ, ಎಲ್ಲಿದ್ ಹೇಳ್ತಾನ ನೋಡು. ನಾನ್ ಚಂದಿನಾಗ ಹೇಳ್ಬೇಕಂತ, ರೊಕ್ಕ ಕೇಳ್ಬೇಕಂತ ಬಂದ್ರ ಪಾಪ ಮುಕ್ಕೊಂಡ ಬಿಡು, ಮನ್ಕೊಲ್ ತಾಮ ಅಂತ ಹೇಳಿ ಮನ್ಕೊಂಡ್ರ ನಸಿಕ್ನಾಗ ಹೇಳಾರ್ದ ಹೋಗ್ಯಾನ. ಹಾ, ಹೆಂಗೂ ಸಾಗಿಸ್ದಂಗ ಇಲ್ಲಿಗೆ ಬಂದಿದ್ದ. ಇನ್ನು ಊರಿಗೆ ಹೋದ್ರ ರೊಕ್ಕ ಇರ್ತಾವ ಅವು. ಅಲ್ಲಿ ಕೊಟ್ಟೆ ಇಲ್ಲಿ ಕೊಟ್ಟೆ ಅಂತ ನಾನು ನೋಡು ಏನ್ ಮಾಡ್ತಾ ಅಷ್ಟೆಲ್ಲ ಖರ್ಚು ಮಾಡಿ ಚಿಕನ್ ಮಾಡಿ ಅದೆಲ್ಲ ತಂದೂರಿ ಮಾಡಿ ಅದು ಮಾಡಿ ಎಲ್ಲ ಒಟ್ಟು ಮಾಡಿ ಇಟ್ಬಿಟ್ಟೆ. ಏನು ಮಾಡ್ತಿ, ರೊಕ್ಕ ಸಿಗ್ತಾವ ಅಂತ ಹೇಳಿ.
ಅವ ಹೋದ್ಲ, ಚಾ ಮಾಡಿ ಚಾ ತಗೊಂಬರ್ಲೆ?
ಇನ್ನ ಚಾದ ಮನೆಕ್ನೆ ಒಯ್ದು, ಹಾ, ಎಲ್ಲ ಊರ್ದ ಮಸಾಲೆ ಹಾಕಿ ಸಹಿ ಆಗ್ಯದಕ್ಕ ಸಹಿ ಆಗ್ಯದಕ್ಕ ಅಂತ ಹೇಳಿ ತಿಂದ್ರ ತಿಂದು ಕಿಸರ್ ಲಕ್ ಪಿಸ್ ಅದೆಲ್ಲ ಹರ್ಕೊಂತಿದ್ರ. ನಾನು ಹಾಟೆ ಹೇಳಾಕ ಊರು ಹೋಗ್ಯಾನ ತಮ್ಮಿದ್ದ. ಚಾ ತಿಕ್ಕಿ ಚಾ ಇನ್ನ 2 ದಿನ ಊಟ ಹೋಗುದ್ರ ನನ್ಗೆ ಗೊತ್ತದನ? ಒಂದ ನೀರು ಕುಡಿಯಾಕು ಇದು ಮಾಡ್ತೀನಿ ನಾನು.